ಕನ್ನಡದ ಮೇಲೆ ಅಭಿಮಾನ ಮತ್ತು ನಿತ್ಯ ಭಾಷೆ ಬಳಕೆಯಿಂದ ಕನ್ನಡದ ಉಳಿವು ಸಾಧ್ಯ: ನಯನಾ ಮೋಟಮ್ಮ. ಮೂಡಿಗೆರೆ ಪಟ್ಟಣದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕಿ ನಯನಾ ಮೋಟಮ್ಮ ಅವರು ಮಾತನಾಡಿ, ನಿತ್ಯ ಜೀವನದಲ್ಲಿ ಕನ್ನಡ ಭಾಷೆ ಬಳಸುವುದರ ಜೊತೆಗೆ ಭಾಷೆಯ ಮೇಲೆ ಅಭಿಮಾನ ಬೆಳೆಸಿದಾಗ ಮಾತ್ರ ಕನ್ನಡ ಉಳಿಸಿ ಬೆಳೆಸಲು ಸಾಧ್ಯ ಎಂದು ಹೇಳಿದರು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ಪಟ್ಟಣದ ಹೊಯ್ಸಳ ಕ್ರೀಡಾಂಗಣದಲ್ಲಿ ಏರ್ಪಡಿಸಿದ್ದ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಅಧ್ಯಕ್ಷತೆ ವಹಿಸಿದ್ದರು. ಇನ್ನು ನಮ್ಮ ಹಿರಿಯರು ಸರಳತೆ ಹಾಗೂ ಪ್ರೀತಿಯಿಂದ ಕನ್ನಡ ಮತ್ತು ಸಂಸ್ಕೃತಿಯನ್ನ ಉಳಿಸಿಕೊಂಡು ಬಂದಿದ್ದಾರೆ. ಇದೇ ಮಾದರಿ ಇಂದಿನ ಯುವ ಪೀಳಿಗೆ ಅನುಸರಿಸಬೇಕು ಎಂದು ಕರೆಯನ್ನ ನೀಡಿದರು. ಇಂದಿನ ಯುವಕರು ತಂತ್ರಜ್ಞಾನ ಯುಗಕ್ಕೆ ಮಾರು ಹೋಗಿರುವುದರಿಂದ ವಾಟ್ಸ್ಆ್ಯಪ್, ಫೇಸ್ಬುಕ್, ಇನ್ಸ್ಟಾಗ್ರಾಂಗಳಲ್ಲಿ ಕನ್ನಡ ಭಾಷೆ ಮತ್ತು ನಾಡು ನೆಲದ ಕುರಿತು ಹೆಚ್ಚು ವಿಷಯಗಳನ್ನು ಹಂಚಿಕೊಳ್ಳುವ ಅಗತ್ಯವಿದೆ ಎಂದರು. ತಮ್ಮ ಭಾಷಣದಲ್ಲಿ ಅವರು ಪಟ್ಟಣದ ಸ್ವಚ್ಛತೆಯ ಕುರಿತು ಚಿಂತನೆ ವ್ಯಕ್ತಪಡಿಸಿದರು. ಕಸ ಸಂಗ್ರಹಣೆ ವಾಹನ ಮನೆ ಬಾಗಿಲಿಗೆ ಬಂದರೂ ಜನರು ರಸ್ತೆ ಬದಿಯಲ್ಲಿ ಕಸ ಹಾಕುತ್ತಿರುವುದು ಪಟ್ಟಣದ ಗೌರವಕ್ಕೆ ಧಕ್ಕೆಯಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಮೂಡಿಗೆರೆ ಪಟ್ಟಣವನ್ನು ಪುರಸಭೆ ಮಾಡುವ ಮೂಲಕ ಸ್ಮಾರ್ಟ್ ಸಿಟಿಯಾಗಿ ಅಭಿವೃದ್ಧಿಪಡಿಸಲು ಯೋಜನೆ ನಡೆದಿದೆ. ಆದರೆ ಅದಕ್ಕೆ ಮೊದಲು ಜನರು ಸ್ವತಃ ಸ್ಮಾರ್ಟ್ ನಾಗರಿಕರು ಆಗಬೇಕು ಎಂದು ಕರೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನ ಸನ್ಮಾನಿಸಲಾಯಿತು. ಲೋಕವಳ್ಳಿ ಬಡಾವಣೆಯ ಜನರಿಗೆ ಈ ಸ್ವತ್ತು ಹಂಚಿಕೆಯನ್ನ ಕೂಡ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಎಸ್ ಅಶ್ವಿನಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸಿದರು. ಮಾಜಿ ಸಚಿವೆ ಮೋಟಮ್ಮ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಕೆ ವೆಂಕಟೇಶ್, ಉಪಾಧ್ಯಕ್ಷ ರಮೇಶ್ ಹೊಸ್ಕೆರೆ, ಸದಸ್ಯ ಹಂಜಾ, ಮನೋಜ್ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಡಿಕೆ ಲಕ್ಷ್ಮಣಗೌಡ ಹಾಗೂ ಹೋಬಳಿ ಅಧ್ಯಕ್ಷರುಗಳು ಹಾಗೂ ಸಿಪಿಐ ಕೆವಿ ರಾಜಶೇಖರ್ ಮತ್ತು ಬಿಇಒ ಎನ್ಎ ಮೀನಾಕ್ಷಿ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ಬಕ್ಕಿ, NKS TV, ಮೂಡಿಗೆರೆ.
ಅವರು ಎಷ್ಟು ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ರು. ನಾನು ಅದೇ ಸಂದೇಶ ಕೊಡ್ಬೇಕು ಅಂತ ನಾನು ಅನ್ಕೊಂಡಿದ್ದೆ. ಅವರು ಬರೀ ಭಾಷೆನ ನಾವು ಮಾತಿನಲ್ಲಿ ನಾವು ಅಭಿಮಾನ ತೋರಿಸ್ಬೇಕು ಅಂದ್ರೆ ಸಾಲದಿಲ್ಲ. ಅಥವಾ ಯಾವತ್ತೋ ಒಂದ್ ದಿವಸ ಒಂದು ಕಾರ್ಯಕ್ರಮ ಮಾಡ್ಬಿಟ್ಟು ನಮ್ ಧ್ವಜನ ಹಾರಿಸಿ ಅಥವಾ ಆ ಬಣ್ಣಗಳನ್ನ ಹಾಕೊಂಡು ನಮಗೆ ಅದ್ರ ಮೇಲೆ ನಮ್ಮ ಭಾಷೆ ಮೇಲೆ ನಮ್ಮ ನಾಡಿನ ಬಗ್ಗೆ ಅಭಿಮಾನ ತೋರ್ಸೋದ್ರಲ್ಲಿ ಅರ್ಥ ಇಲ್ಲ. ಆಕ್ಚುಲಿ ಅದನ್ನ ದಿನನಿತ್ಯ ನಾವು ನಮ್ಮ ಜೀವನದಲ್ಲಿ ಯಾವ ರೀತಿ ಉಪಯೋಗ ಮಾಡ್ಕೊಂತೀವಿ ಅಥವಾ ನಮ್ಮ ನಾಡಿನ ಬಗ್ಗೆ ನಮಗೆ ಎಷ್ಟು ಕಾಳಜಿಯಿಂದ ಇದೆ ಅಂತ ನಾವು ತೋರಿಸ್ಕೊಡ್ಬೇಕು. ಅದನ್ನ ಇವತ್ತು ಮಕ್ಕಳು ಅವರ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ತೋರ್ಸ್ಕೊಟ್ಟು ನಮಗೆಲ್ಲರಿಗೂ ಒಂದು ಕನ್ನಡಿ ಹಿಡ್ದಂಗ ಆಗಿದೆ ಅಂತ ಅನ್ಕೊಂತೀನಿ. ಯಾಕಂದ್ರೆ ಅದು ನಿಜವಾಗ್ಲೂ ಒಂದು ದೊಡ್ಡ ಉದಾಹರಣೆ. ಯಾಕಂದ್ರೆ ನಾವು ಹೇಳ್ಕೊಂಡ್ ಬರ್ತೀವಿ ನಮ್ಮ ಸಾಹಿತ್ಯ ಪರಿಷತ್ತು, ನಮ್ಮ ಭಾಷೆ, ಅದನ್ನ ಒಂದು ಮುಂದುವರಿಸ್ಲಿಕ್ಕೆ ನಾವ್ ಎಲ್ಲೋ ಒಂದ್ ಕಡೆ ನಾವು ತಪ್ಪಾಗ್ತಾ ಇದೀವ, ತಪ್ಪು ಮಾಡ್ತಾ ಇದೀವ ಅಂತ ನಾನು ಅನ್ಕೊಂತೀನಿ. ಯಾಕಂದ್ರೆ ಈಗಿನ ಪೀಳಿಗೆಗೆ, ಯುವ ಪೀಳಿಗೆಗೆ ನಾವು ನಮ್ಮ ಭಾಷೆ, ನಮ್ಮ ನಾಡಿನ ಬಗ್ಗೆ ಹೆಮ್ಮೆ ತರಬೇಕು ಅಂದ್ರೆ ಅವರ ರೀತಿಯಲ್ಲಿ ನಾವು ಅದನ್ನ ಮಾಡ್ಬೇಕು. ಅವರಿಗೆ ಅವ್ರದೇ ಆದಂತ ಒಂದು ಈ ಒಂದು ಪೀಳಿಗೆಗೆ ಅರ್ಥ ಆಗೋ ರೀತಿಯಲ್ಲಿ. ಯಾಕಂದ್ರೆ ಅವ್ರಿಗೊಂದು ಕೂಲ್ನೆಸ್ ಫ್ಯಾಕ್ಟರ್ ಅಂತ ಏನಿದೆಯಲ್ಲ, ಈ ಪೀಳಿಗೆ ಹೇಗಿದೆ ಅಂದ್ರೆ ಅವ್ರಿಗೀಗ ಇಂಟರ್ನೆಟ್, ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅದನ್ನೆಲ್ಲ ನೋಡ್ಬಿಟ್ಟು ತುಂಬಾ ಎಂಜಾಯ್ ಮಾಡ್ತಾರೆ. ಅದೇ ಬುಕ್ಸ್ ನೆಲ್ಲ ಓದೋದ್ ಕಡಿಮೆ. ಆದ್ರೆ ಅದನ್ನ ಯಾವ ರೀತಿ ನಾವು ಇಂಟರ್ನೆಟ್, ಇನ್ಸ್ಟಾಗ್ರಾಮು, ಫೇಸ್ಬುಕ್, ವಾಟ್ಸ್ಆಪ್ ಮೂಲಕ ನಮ್ಮ ಮಕ್ಕಳಿಗೆ ನಮ್ಮ ಭಾಷೆ ಬಗ್ಗೆ, ನಮ್ಮ ನಾಡಿನ ಬಗ್ಗೆ ಹೆಮ್ಮೆ ತರುವಂತ ಹೇಗೆ ನಾವು ಅವರಿಗೆ ಮಾಡಬಹುದು ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ನೋಡಿದಾಗ ಅಂದ್ರೆ ನನಗೆ, ಯಾಕಂದ್ರೆ ಇದೆಲ್ಲ ವಿಚಾರಗಳು ನನಗೆ ಆಗಾಗ ಈ ಒಂದು ಸ್ಥಾನದಲ್ಲಿ ಇಟ್ಕೊಂಡು ನನಗೆ ಪ್ರಶ್ನೆ ಬರುತ್ತೆ. ಆಗ ನಾನು ಅನ್ಕೊಂತೀನಿ, ಯಾವಾಗ ನಾನು ಜನದ ಹತ್ರ ಈ ಪ್ರಶ್ನೆ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ. ನಾವು ನಮ್ಮ ನಾಡು ಅಂತ ಮಾತಾಡ್ತೀನಿ, ಸರ್ಕಾರದಿಂದ, ಪಟ್ಟಣ ಪಂಚಾಯತಿಯಿಂದ, ಶಾಸಕರಿಂದ, ಸಂಸದರಿಂದ, ವಿಧಾನ ಪರಿಷತ್ತು ಸದಸ್ಯರಿಂದ ಸಾಕಷ್ಟು ನಿರೀಕ್ಷೆ, ಸಾಕಷ್ಟು ಅಪೇಕ್ಷೆ, ಸಾಕಷ್ಟು ಜವಾಬ್ದಾರಿಯ ಮಾತುಗಳನ್ನ ಅಥವಾ ನಮಗೆ ಒಂದು ತಿಳುವಳಿಕೆ ಹೇಳಲಿಕ್ಕೆ ತುಂಬಾ ಸಾರ್ವಜನಿಕರು ಬರ್ತಾರೆ. ಆದ್ರೆ ನಾನು ಈ ಒಂದು ಕ್ರೀಡಾಂಗಣದ ವಿಚಾರದಲ್ಲೇ ಬಂದಾಗ ಇಲ್ಲಿ ಬಾಟಲ್ಗಳು ಬಿದ್ದಿರ್ತವೆ. ನನಗೆ ಇದ್ರ ಕಂಪ್ಲೇಂಟ್ಸ್ ಬರುತ್ತೆ, ಆಯ್ತಾ, ಇದ್ರಲ್ಲಿ ಬಾಟಲ್ಗಳು ಬಿದ್ದಿದಾವೆ, ಹಂಗೆ ಪಾರ್ಟಿ ಮಾಡಿದ್ರು, ರಾತ್ರಿ ಹಿಂಗಾಗುತ್ತೆ, ಗೇಟ್ ಹಾಕ್ಸಿ, ಲಾಕ್ ಹಾಕ್ಸಿ ಅಂತ. ಆದ್ರೆ ಜನ ಜವಾಬ್ದಾರಿಯಲ್ಲಿ ಹಾಗಾದ್ರೆ ಬರೀ ಆಯ್ಕೆಯಾಗಿ ಬಂದಿರೋರ್ದು ಮಾತ್ರ ಜವಾಬ್ದಾರಿನ? ನಿಮ್ಮ ಜವಾಬ್ದಾರಿ, ವೈಯಕ್ತಿಕ ಜವಾಬ್ದಾರಿ ಈ ನಾಡಿಗೆ, ಈ ಮಣ್ಣಿಗೆ, ಈ ಒಂದು ಹೊಯ್ಸಳ ಕ್ರೀಡಾಂಗಣಕ್ಕೆ ಇಲ್ವಾ? ಇದೆಲ್ಲ ನೀವು ಪ್ರಶ್ನೆ ಮಾಡ್ಬೇಕಾಗಿರೋದು. ಯಾಕಂದ್ರೆ ಫಸ್ಟ್ ಜವಾಬ್ದಾರಿ ನಿಮ್ದು, ಸ್ವಂತದ್ದು, ನಂದು. ಇದು ನನ್ನ ಊರು, ನನ್ನ ಕ್ರೀಡಾಂಗಣ, ನನ್ನ ಭಾಷೆ. ಅದನ್ನ ನೀವು ಯಾವಾಗ ಮರಿತೀರಾ? ಬೇರೆಯವ್ರ ಬೇರೆ ಬೇರೆ ಆಯ್ಕೆ ಆಗಿರೋ ಪ್ರತಿನಿಧಿಗೆ ನೀವು ಬೆರಳು ತೋರ್ಸೋದು ಎಷ್ಟು ಮಟ್ಟಕ್ಕೆ ಸರಿ? ಫಸ್ಟ್ ನೀವು ನಿಮ್ಮನ್ನ ಸರಿ ಮಾಡ್ಕೊಂಡ್ರೆ ನಾಡಿನ ಬಗ್ಗೆ, ಜಾಗದ ಬಗ್ಗೆ ಹೆಮ್ಮೆ ಇಟ್ಕೊಂಡು, ಇಲ್ಲ ನಾವಿದನ್ನ ಸರಿಪಡಿಸ್ಕೋಬೇಕು, ನಾವಿದನ್ನ ಸರಿಯಾಗಿ ಇಟ್ಕೋಬೇಕು, ಇಲ್ಲಿ ಬಾಟಲ್ಗಳನ್ನ ಎಸಿಬಾರ್ದು ಅಂತ. ಅಲ್ಲಿ ಒಂದ್ ವರ್ಷದ ಅಥವಾ 6 ತಿಂಗಳು ಹಿಂದೆ ನಮ್